Ghazal ಗಾರುಡಿಗ ಪಂಕಜ್ ಉದಾಸ್ ಅವರು ವಿಧಿವಶರಾಗಿದ್ದು, ಅವರಿಗೆ ಧಾರವಾಡದ ಪರಿಸರ ಸ್ನೇಹಿ ಕಲಾವಿದರೊಬ್ಬರು ವಿಶಿಷ್ಟವಾಗಿ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಹೌದು, ಧಾರವಾಡದ ಪರಿಸರ ಸ್ನೇಹಿ ಕಲಾವಿದರಾದ ಮಂಜುನಾಥ್ ಹಿರೇಮಠ್ ಅವರು ಗಜಲ್ ಗಾರುಡಿಗ ಪಂಕಜ್ ಉದಾಸ್ ಅವರ ಅಪ್ಪಟ ಅಭಿಮಾನಿಯಾಗಿದ್ದು, ಅವರ ಗಜಲ್ಗಳನ್ನ ಸಾಕಷ್ಟು ಇಷ್ಟಪಟ್ಟು ಕೇಳುತ್ತಾರೆ. ಹೀಗಾಗಿ ಅಗಲಿದ ತಮ್ಮ ಇಷ್ಟದ ಗಾಯಕನಿಗೆ ವಿಶಿಷ್ಟ ರೀತಿಯಲ್ಲಿ ನಮನಗಳನ್ನ ಸಲ್ಲಿಸಿದ್ದಾರೆ. ಮಂಜುನಾಥ್ ಅವರು ಪಪ್ಪಾಯಿ ಹಣ್ಣಿನಲ್ಲಿ ಗಜಲ್ ಗಾರುಡಿಗ ಪಂಕಜ್ ಉದಾಸ್ ಅವರ ಚಿತ್ರವನ್ನು ಕೆತ್ತುವ ಮೂಲಕ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಸದ್ಯ ಮಂಜುನಾಥ್ ಹಿರೇಮಠ್ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆಯೂ ಕೂಡ ವ್ಯಕ್ತವಾಗಿದೆ. Nine live news Dharwad.